ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಇವತ್ತಿನ ಈ ಒಂದು ಗೇಮಲ್ಲಿ ನಾ ಆಡ್ತಿರೋಂಥ ಒಂದು ಗೇಮ್, ಗೇಮಿನ ಹೆಸರು ಮತ್ತು ಒಳಗಡೆ ಹೋಗಿ ಫ್ಯೂಚರ್ ನೋಡ್ಕೊಂಬರೋಂಥ ಒಂದು ಗೇಮಿನ ಹೆಸರು getaway two. ಪೊಲೀಸರು ನಮ್ಮನ್ನ ಬೆನ್ನತ್ತಾರೆ, ನಾವು ಅಲ್ಲಿಂದ ಪಾರಾಗಬೇಕು. ಮತ್ತೆ ಒಂದೊಂದು ಮಿಷನ್ ಇರ್ತವೆ, ಚೋಟಿ ಚೋಟಿ ಮಿಷನ್, ಸಣ್ಣ ಸಣ್ಣ ಮಿಷನ್ ಇರ್ತವೆ. ಆ ಸಣ್ಣ ಮಿಷನ್ ನಾವು ಸುರಿಸ್ಕೊಂಡು ಹೋಗಿ ಮತ್ತೆ ಕೂಡ ಅಲ್ಲಿ ಹೋಗಿ ತಪ್ ತಲುಪಿಸಿ ಬರಬೇಕು. ನಾವು ಸಿಕ್ಕಾಕೊಂತೀವಿ ಸೆಂಟರ್, ಆದರೂ ಕೂಡ ನಾವು ತಪ್ಪಿಸ್ಕೊಂಡು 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 ಈ ಗೇಮ್ ಆಗದೆ ಮಸ್ತಾಗಿ ಆಡೋಣ. ಮತ್ತೆ ಬೇರೆ ಬೇರೆ ಥರ ಫ್ಯೂಚರ್ ಇದೆ, ಮತ್ತೆ ಹೋಗೋಣ ಒಳಗಡೆ ಬನ್ನಿ. ಓಕೆ, ನಾವು ಬಂದಿದ್ವಿ ಮತ್ತೆ ಇಲ್ಲಿ ನಾವು ಗೆಟ್ ಓಕೆ ನಾವು ಚಾಲು ಮಾಡ್ತಾ ಇದ್ದೀವಿ ಒಂದು ಸಿಟಿಯಿಂದ. ಇಲ್ಲೇ ನಾವು ಚಾಲು ಮಾಡ್ತಾನೆ ಇಲ್ಲಿ ನಮಗೆ ರೇಸಿಂಗು ಅಗದಿ ಮಸ್ತಾಗಿ ಅಗದಿ ಸೂಪರಾಗಿ ನಾವು ಸ್ವಲ್ಪ ಸೈಡ್ ಕುಂದರ್ತಾ ಇದ್ದೀವಿ. ಅಗದಿ ನೋಡ್ತಾ ಇರೋಣ ಇನ್ನೂ ಸ್ವಲ್ಪ ಸಣ್ಣದಾಗಿ. ಬನ್ನಿ ಹಾಗಾದರೆ ಈ ಒಂದು ಹೂಗೆ ಬನ್ನಿ ಹೋಗ್ತಾ ಇದ್ವಿ. One two three start. ಊಹೂ, ಚಾಲು ಆಯಿತು. ಎಲ್ಲ ಪೊಲೀಸರು ಬಂದ್ರಪ್ಪ, ಬೆನ್ನ ಹತ್ತಿದ್ರು, ಗಾಡಿನ ಮುಗ್ಗಲು ಮಾಡಕ್ಕೆ ಬಿಡ್ತಾರಂಗಿಲ್ಲಪ್ಪ ಇವರು. ಓಹೋ ಹೋ ಹೋ, ಸೈಡ್ ಸೈಡ್ ಸಂಧ್ಯಾಗ ಸಂಧ್ಯಾಗ ಹೋಗ್ಬಿಡ್ತೀನಿ. ಗಾಡಿ ನನ್ನ ಇಕ್ಕರ್ಸಿ ಇಕ್ಕರ್ಸಿ ಗಾಡಿನ ಸೇರಿ ಮಾಡ್ಬಿಡ್ತಾರೆ. ಇರಲಿ, ಆದರೂ ಕೂಡ ಮತ್ತೆ ನಾವು ಓಕೆ ಆರ್ಮಿ ಆರ್ಮಿ ಜಾಗ ಇದು, ಆರ್ಮಿ ಜಾಗ. ಓ, ಇಲ್ಲಿ ಒಂದು ಲೆಸನ್ ಇದೆ, ಅಲ್ಲಿ ನಾವು ತಗೊಳ್ಳೋಣ ಹೋಗಿ ಲೆಸನ್. ಓಕೆ ಓಕೆ ಓಕೆ, ಇದನ್ನು ನಾವು ತಗೋಬೇಕು. ನಮಗೇನು ಸಿಗತ್ತೆ ಅಂತ ಅದು ಮ್ಯಾಜಿಕ್ ಬೆಲೆ ಅಂದರೆ ಇಲ್ಲಿ ನಮಗೆ ಸಿಕ್ಕದಂಥ ಒಂದು ಜಂಪಿಂಗ್ ಜಪಾಂಗ ಜಂಪಗ ಜಂಪಗ ಜಂಪಿಂಗ್ ಜಪಾಂಗ ಜಂಪಗ. ಓ ಸತ್ಯ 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 ಸತ್ಯ, ಬೇಡ ಬೇಡ ಬೇಡ. ಓ ಸೆಟ್. ಓಕೆ, ಇನ್ನೊಮ್ಮೆ ಆಡ್ತಾ ಇದ್ದೀನಿ. ಮಿಸ್ಟೇಕ್ ಆಗಿ ನಾನು ಬಿದ್ದೆ ಒಳಗಡೆ. ಬನ್ನಾಗಾದರೆ ರೆಡಿ ಗೋ ಸ್ಟಾರ್ಟ್ ಅಗೇನ್. ಊಹೂ, ಯಾವ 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 ಗಾಡಿ ನೋಡೋಂಗಿಲ್ಲ ನಾವು, ಎಲ್ಲರಿಗೂ ಹಿಂದೆ ಹಾಕೊಂತ ಹಾಕೊಂತ ಹೋಗ್ಬಿಡೋಣ. ಆದ್ರೆ ಲೆಸನ್ಸ್ ಇರುತ್ತೆ ಇಲ್ಲಿ ಒಂದು, ಆ ಲೆಸನ್ಸ್ನ ನಾವು ತೊಗೊಂಡ್ರೆ ಮುಂದಿನ ಗೇಮು ಕೊಡುತ್ತೆ, ಮತ್ತು ನಮಗೆ ಒಂದು ಶಕ್ತಿನೂ ಕೂಡ ಸಿಗತ್ತೆ. ನಾವು ಹೋಗ್ತಾ ಹೋಗ್ತಾ ನೋಡೋಣ ಎಲ್ಲಿ ಸಿಗತ್ತೋ ಏನು ಅಂತೇಳಿ. ಪೊಲೀಸರು ಬೆನ್ನು ಹತ್ಬಿಡ್ತಾವು. ಅಗದಿ ಮಸ್ತಾಗಿ ನಾನು ಈ ಗೇಮ್ ಆಡ್ತಾ ಇದ್ದೀನಲ್ಲ. Okay, ready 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 ready. ಊಹೂ, ಇಲ್ಲಿಂದ ಪಾರಿಗೆ ಮತ್ತೆ ಇಲ್ಲಿಂದ ಹೋಗ್ಬೇಕು. ಓ, ಬೆನ್ನು ಹತ್ಬಿಟ್ರಪ್ಪ ಇವರು, ನಮಗೆ ಬೆನ್ನು ಹತ್ಬಿಟ್ರಪ್ಪ. ಇವು ಒಂದಲ್ಲ ಎರಡಲ್ಲ, ಇನ್ನು ಎಷ್ಟು ಗಾಡಿ ಇಲ್ಲಿ ಸಿಗ್ತದೆ ನಮಗೆ ಲೈಸೆನ್ಸ್. ಓಕೆ, ಆ ಸುಟ್ ಗ್ಯಾಸ್ ಬಂತು, ಸುಟ್ ಗ್ಯಾಸ್ ಬಂತು, ಸುಟ್ ಗ್ಯಾಸ್ ಬಂತು. ಅದನ್ನು ಕೂಡ ತೊಗೊಳೋಣಂತೆ. ಮೊದಲು ನಾವು ಇಲ್ಲಿಂದ ಅಗದಿ ಪಾರಾಗಿ ಹೋಗ್ಬೇಕು. ಓಕೆ, ಬ್ರೇಕ್ ಕೂಡ ಓ ಇಕ್ಕರಿಸಿದ್ರಪ್ಪ ಗಾಡಿನ, ಗಾಡಿನ ಇಕ್ಕರಿಸಿದ್ರು. ಇಲ್ಲಿ ಸುಟ್ ಗ್ಯಾಸನ್ನ ನಾವು ತೊಗೊಂಡು, ಓಕೆ ಸುಟ್ ಗ್ಯಾಸ್ ನಾವು ತೊಗೊಂಡು ಹೋಗ್ಬೇಕು. ನಮಗೆ ತೊಗೊಳಕ್ಕೆ ಕೊಡ್ತಾ ಇಲ್ಲ ಸುಟ್ ಗ್ಯಾಸು. ಓಕೆ, ನಮಗೆ ಸುಟ್ ಗ್ಯಾಸ್ ಕೊಟ್ಟರು, ಮತ್ತೆ ಟೈಮ್ ಕೂಡ ಕೊಟ್ಟರು. ಇಲ್ಲಿ ನಾವು ಕೆಲಸ ಮಾಡ್ಬೇಕಂತಿದ್ದ ಏನಪ್ಪ ಅಂದರೆ ಈ ಸುಟ್ ಗ್ಯಾಸ್ ನಾವು ತೊಗೊಂಡು ಹೋಗ್ಬೇಕು. ಮತ್ತೆ ಮೇಲ್ಗಡೆ ಒಂದು ಹೆಲಿಕಾಪ್ಟರ್ ಬಂದಿದೆ. ಹೆಲಿಕಾಪ್ಟರ್ನ ಕೂಡ ನಾವು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಗಾಡಿ, ಪೊಲೀಸರ ಗಾಡಿ ಬೆಂಕಿ ಹತ್ತಿದೆ. ನಾವು ಜಂಪಿಂಗ್ ಮಾಡ್ಬೇಕಿಲ್ಲ. ಅಯ್ಯೋ ಶ್ಯಾಟ್, ಮಿಸ್ಟೇಕ್ ಆಗಿ ಮತ್ತೆ ಕೂಡ ಬಿದ್ವಿ. ಓಕೆ, ಇನ್ನೊಮ್ಮೆ ಚಾಲು ಮಾಡ್ತಾ ಇದ್ದೀನಿ. Lesson one two three start.
ರೈಟ್ ಸೈಡ್ ಹೋಗೋಣ, ಲೆಫ್ಟ್ ಸೈಡ್ ಹೋಗೋಣ. ಮತ್ತೆ ಈ ಕಾಯಿನ್ ಕೂಡ ನಾವು ತಗೋಣ. ಪಾಯಿಂಟ್ ಬಂದ್ರೆ ಬರ್ಬೋದು. ಈ ಸೈಡ್ ಒಟ್ಟ ಬರಕ್ಕೆ ಹೋಗ್ಬೇಡ ಮಾರಿ, ನೀನು ಡಗ್ಗ ಭಾಳ ಇದಿಲ್ಲ. ಓಕೆ, ಭಾಳ ಭಾಳ ಓಕೆ, ನಾವು ಹೋಗ್ತಾ ಇದೀವಿ. ಓ, ಇಲ್ಲಿ ಒಂದು ಲೈಸೆನ್ಸ್ ನಮಗೆ ಸಿಕ್ತು. ಇದನ್ನು ನಾವು ಓಕೆ, ಇದನ್ನು ನಾವು ತೊಗೊಂಡು ಮತ್ತೆ ನಮಗೆ ಶಕ್ತಿ ಬರುವಂಥ ಒಂದು ಏನಪ್ಪ ಅಂದರೆ ಬುಮ್ ಬುಮ್ ಬಂದಿದೆ. ನಾನು ನಿಮಗೆ ತೋರಿಸ್ತೀನಿ, ಇದು ಇನ್ನೊಂದು ಸಲ ಏನೋ ಹಾಕಿಲ್ಲ, ಹಾಕಿ ತೋರಿಸ್ತೀನಿ ಏನಾಗತ್ತೆ ಅನ್ನೋದು. ಓ ಓ ತೇರಿ ಸೆಟ್. ಮತ್ತೆ ಕೂಡ ನಾನು ಅಡ್ಡಿಯಲ್ಲಿ ಬಿದ್ದೆ. ಇವಾಗಂತೂ ಅಲ್ಲಿಗೆ ಹೋಗೋದೇ ಇಲ್ಲ. ಅಲ್ಲೇನು ಗಾಡಿ ಬಂದು ಇಕ್ಕರಿಸ್ಬಿಡ್ತಾವು ಪೊಲೀಸರು ನಮ್ಮ ಬೆನ್ನಿಂದೆ ನಾವು. Okay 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 licence ನಾವು ತೊಗೊಳಕ್ಕೆ ಹೋಗ್ತಾ ಇದೀವಿ. ಬ್ರೇಕ್ ಹಾಕ್ ಬ್ರೇಕ್ ಹಾಕ್ ಬ್ರೇಕ್ ಹಾಕ್ ಬ್ರೇಕ್ ಹಾಕ್ ಬ್ರೇಕ್ ಹಾಕ್. ಓ ಬೀಳ್ತೀನಿ ಬೀಳ್ತೀನಿ ಬೀಳ್ತೀನಿ. ಓ ಹೋ ಆದ್ರೂ ಕೂಡ ಬ್ರೇಕ್ ಹಾಕಿ. ಓ ಇಲ್ಲೊಂದು ಐತಪ್ಪ ಯಪ್ಪ, ಇಲ್ಲೇನಾದ್ರು ಸಿಕ್ಕಣ ಕೂತೀನಪ್ಪ. ಓಕೆ ಯಾರು ಡಿಕ್ಕಿ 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 ಗಾಡಿ ಮತ್ತೆ ನಾನು ಡಿಕ್ಕಿ ಡಿಕ್ಕಿ ಡಿಕ್ಕಿ. ಓ ತೇರಿಕಿ ಇಕ್ಕರ್ಸಾಕ. ಓ ಅರೆಸ್ಟ್ ಮಾಡ್ತಾರ, ನಿಂದ್ರಕ್ಕೆ ಹೋಗ್ಬಾರ್ದು ಅವ್ರ ಮುಂದೆ. ಮೂರು ನಿಮಿಷ ಟೈಮ್ ಕೊಡ್ತಾರ, ಅರೆಸ್ಟ್ ಮಾಡಿಬಿಡ್ತಾರ ಆತ ನಮಗ. ಓಕೆ, ಒಂದ್ಸಲ ನಾನು ಸಿಕ್ಕಾಕೋಬಾರ್ದು ಅಂತೇಳಿ ವಿಚಾರ ಮಾಡಿನಿ. ಮತ್ತೆ ಏನಾಗತ್ತೆ ಗೊತ್ತಿಲ್ಲ. ಆದರೂ ಕೂಡ ಓ ರಿವರ್ಸ್ ಆಗಿ ದೊಡ್ಡ ಗಾಡಿನೇ ನನಗೆ ಬೆನ್ನು ಹತ್ತಿಬಿಟ್ಟಿದೆ. ಅಲ್ಲಿ ಒಂದು ಸುಟ್ ಗ್ಯಾಸ್ ಇದೆ. ಓಕೆ, ಅದನ್ನು ನಾವು ತೊಗೊಂಡು ಟೈಮಿಗೆ ಅಲ್ಲಿ ಮುಟ್ಟಿಸ್ಬೇಕು. ನಾವು ಬನ್ನಿ ಹೋಗೋಣ, ಟೈಮಿಗೆ ಮುಟ್ಟಿಸೋಣ. ಟೈಮಿಗೆ ಮುಟ್ಟಿಸ್ಬೇಕು. ಅದರ ಗಾಡಿ ಇದೆ, ಆ ಗಾಡಿನ ನಾವು ಬ್ಲಾಸ್ಟ್ ಮಾಡಬೇಕು, ಗೊತ್ತಿಲ್ಲ. ಅದು ಕೂಡ ಇಲ್ಲೇ ನಾವು ಹೋಗ್ತಾ ಇದ್ದೀವಿ. ಎಲ್ಲ ಗಾಡಿ ನಮ್ಮ ಹಿಂದೆ. ನನ್ನ ಕಡೆ ಇರೋಂಥ ಒಂದು ಬಾಂಬು. ಆ ಇನ್ನೊಂದು ಸ್ವಲ್ಪ ಐತಿ. ಎಲ್ಲೋದು ಗಾಡಿ? ಗಾಡಿ ಎಲ್ಲಿದೆ? ಅಲ್ಲಿ ನಾನು ಬ್ರೇಕ್ ಹಾಕು ಬ್ರೇಕ್ ಹಾಕು, ಹಿಂದೆ ಬಾ ಹಿಂದೆ ಬಾ ಹಿಂದೆ ಬಾ. ಹೂ ಏನೂ ಆಗ್ತಾ ಇಲ್ಲ ಅದು, ನಾನೇ ಗುದ್ಬೇಕು ಅನ್ಸತ್ತೆ. ಶಟ್ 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 ಶಟ್. ಹೂ ನೋಡಿ ಟೈಮ್ ಚಾಲುಗಿತ್ತು, ಮೂರು ಎರಡು ಮೂರು ಅಂತೇಳಿ. ಓಕೆ, ಅದು ಗಾಡಿ ಎಲ್ಲೈತಿ? ಓ ಶಟ್, ಗಾಡಿ ಬೆಂಕಿ ಹತ್ಬಿಡ್ತಲ್ಲೋ. ಎಲ್ಲ ಗಾಡಿ ಮತ್ತೆ ಎಲ್ಲ ಬಂದು ನಮಗೆ ಇಕ್ಕರ್ಸಿ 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 ಏರಿ ಮಾಡಿಬಿಟ್ರು. ಈ ಗಾಡಿನ ನಾನು ಪೆಟ್ರೋಲ್, ಈ ಗಾಡಿನ ನಾನು ಬ್ಲಾಸ್ಟ್ ಮಾಡ್ಬೇಕಂತ ವಿಚಾರ ಮಾಡಿದೆ, ಆದರೆ ನನಗೇ ಬ್ಲಾಸ್ಟ್ ಮಾಡಿಬಿಟ್ರು. ಓಕೆ, ಇನ್ನೊಂದ್ಸಲ ನಾವು ಆಡ್ತಾ ಇದ್ದೀವಲ್ಲ, ಕಂಟಿನ್ಯೂ ಗೋ. ಇಲ್ಲೇ ಆಸಿ ಹೋಗ್ಬೇಕು, ಮತ್ತು ಹಿಂಗೆ ಆಸೆ ಹೋಗೋಣ, ಮತ್ತು ಹಿಂಗೆ ಆಸೆ ಹೋಗೋಣ. ಸ್ವಲ್ಪ ಸೈಡ್ ಬರಲಿ, ಬೇಡ ಬೇಡ ಇಲ್ಲಿ ಹೋಗಾಕ ಬೇಡ. ಅಲ್ಲಿ ಭಾಳ ಅಂದರೆ ಡಗ್ಗಿ ಡಗ್ಗಿ ಅದಾವೆ. Right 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 left side. ವಾ, ಅಮೇಜಿಂಗ್ ಫ್ಯೂಚರ್ ಅಂದ್ರೆ ಅಮೇಜಿಂಗ್ ಫ್ಯೂಚರ್ ಬಿಡಪ್ಪ. ಅಂದಾಗ ಹೋಗ್ಬಿಡ್ತೀನಿ, ಯಾರೂ ನಾನು ಹೋಗ್ಬಾರ್ದು. ಓಕೆ, ಓಹೋ ಹೋ, ಎಂಥ ಗಾಡಿ ಅಪ್ಪ, ಎಂಥ ಗಾಡಿ. ಓದ್ತೀರಿ ಓದ್ತೀರಿ. ಅಲ್ಲಿ ನೋಡ್ರಿ ಹೆಂಗೆ ಬೇಕಂಗೆ ಹೊಲ್ಸಾಡ್ಬೋದು ನಾವು. ಹೌದಲೇ ಪಾಯಿಂಟ್ಸ್ ಇದ್ದಾವೆ, ಪಾಯಿಂಟ್ಸ್ ಕೂಡ ತೊಗೊಂತ ತೊಗೊಂತ ನಾವು ಹೂ ಗಾಡಿ ಇಕ್ಕರ್ಸಿ ಇಕ್ಕರ್ಸಿ ಬ್ಲಾಸ್ಟ್ ಮಾಡೋಕ್ಕೆ ನಾನೇ ಬ್ಲಾಸ್ಟ್ ಮಾಡಿಬಿಡ್ತೀನಿ. ಓ ಲೈಸೆನ್ಸ್ ಇದೆ. ಓಕೆ, ಇಲ್ಲಿ ಕ್ವಶನ್ ಇದೆ ಕ್ವಶನ್ ಇದೆ ಕ್ವಶನ್ ಇದೆ. ಆ ಕ್ವಶನ್ ನಾವು ತೊಗೊಳೋಣ. ಮತ್ತೇನಾದರೂ ನಮಗೆ ಓ ಅಲ್ಲಿ ಸುಟ್ ಗ್ಯಾಸ್ನು ಕೂಡ ನಮಗೆ ಇದೆ, ಅದನ್ನು ಕೂಡ ನಾವು ತೊಗೋಬೋದು. ಓ ಶಟ್, ಸೇರಿ ಮಾಡಿದ್ರಪ್ಪ.
ಸುಟ್ಗ್ಯಾಸ್ ನಾವು ತೊಗೊತಾ ಇದೀವಿ. ಅಯ್ಯಪ್ಪ, ಬಾಂಬ್ ಹಾಕಾಕೂತ್ರು ಮಾರ್ಯ, ಸೇರಿ ಮಾಡಿದ್ರು. ಹೆಲಿಕಾಪ್ಟರ್ ಬಂದು ನಮ್ಮನ್ನು ಬಾಂಬ್ ಹಾಕಿ ಫಿನಿಶ್ ಮಾಡಿದರು. ಮತ್ತೆ ಕೂಡ ನಾವು ಇಲ್ಲಿ ಮೆನು ಎಲ್ಲಿದೆ, ಮೆನು ಹೋಗ್ತಾ ಇದೀವಿ. ಓಕೆ, ಮೆನುವಲ್ಲಿ ಹೋಗಿ ನಾವು ಆಡ್ತಾ ಆಡ್ತಾ ಹೆಂಗೆ ಹೋಗ್ತೀವಿ ಆಗತ್ರ ನಮಗೆ ಗಾಡಿ ಕೂಡ ಡಿಫ್ರೆಂಟ್ ಆಗುತ್ತೆ ಮತ್ತು ಜಾಗನೂ ಕೂಡ ಡಿಫ್ರೆಂಟ್ ಆಗತ್ತೆ. ಬನ್ನಿ ಹಾಗಾದರೆ ಪ್ಲೇ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ನಾವು ಇದನ್ನು ನಾವು ಸಿಟಿನ ಚೇಂಜ್ ಮಾಡಿದ್ದೀವಿ. ಈ ಸಿಟಿಯಲ್ಲಿ ಅದೇ ಟೈಪು ಇಲ್ಲಿನೂ ಕೂಡ ಮಾಡಬೇಕು ನಾವು. ಮತ್ತು ಇಲ್ಲಿ ಒಂದು ಬನ್ನಿ ಹಾಗಾದರೆ ಸುಟ್ಗ್ಯಾಸ್ ಮತ್ತು ಇಲ್ಲಿ ಒಂದು ರೊಕ್ಕ ಇರ್ತವೆ, ಅಲ್ಲಿ ತೊಗೊಂಡು ಹೋಗಿ ಮತ್ತೆ ಒಂದು ಗಾಡಿ ಇರುತ್ತೆ, ಆ ಗಾಡಿಗೆ ನಾವು ಬ್ಲಾಸ್ಟ್ ಮಾಡಬೇಕು. ಏನಪ್ಪ ಅಂದರೆ ಸರ್ಕಾರದ ರೊಕ್ಕ ಇರುತ್ತೆ, ಆ ಸರ್ಕಾರ ರೊಕ್ಕನ್ನು ನಾವು ತೊಗೊಂಡೋಗಿ ಅಟ್ಯಾಕ್ ಮಾಡಿ ಎಕ್ಸ್ಪೆಕ್ಟ್ ಮಾಡಬೇಕಂತ ಒಂದು ಚಾಲೆಂಜ್ ಇಲ್ಲಿ ಇದೆ. ನಾವು ಪ್ಲೇ ಮಾಡ್ತಾಯಿದ್ದೀವಿ. ಗಾಡಿ ಗಾಡಿ ಅಂತೂ my perfect ಗಾಡಿ, ಮೈ ನನ್ನ ಭಾಳ ಇಷ್ಟ ಅಂದರೆ ಭಾಳ ಇಷ್ಟ ಗಾಡಿ. ಆಹಾ, ಎಂಥ ಗಾಡಿಯಪ್ಪ ಇದು ನೋಡ್ರಿ, ಎಂಥ ಗಾಡಿ, ಹೆಂಗೆ ಬೇಕಂಗೆ ತಿರುಗಿಸ್ಕೋಬೋದು ಗಾಡಿ ನೋಡ್ರಿ. ವಾ ಹಾ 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 ವಾ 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 ವಾ, ನನಗೆ ಇಕ್ಕರ್ಸಾಕ ಅವಂಗೆ ಆಗೋದಿಲ್ಲ, ಅಷ್ಟು ಸ್ಪೀಡ್ ನಾನು ಹೋಗ್ತಾ ಇದ್ದೀನಿ. ಮತ್ತು ರೈಟ್ ಸೈಡ್ ಮತ್ತು ಲೆಫ್ಟ್ ಸೈಡ್ ಮತ್ತು ರೈಟ್ ಸೈಡ್. ಇಲ್ಲಿ ಪೊಲೀಸರು ನಿಂತ್ಬಿಟ್ಟಾರೆ. ಓಕೆ, ಯಾರು ಪೊಲೀಸರು ನನ್ನ ಬೆನ್ನು ಹತ್ಬಿಟ್ಟಿದ್ದಾರೆ. ಇಲ್ಲಿ ಏನಾದರೂ ಸಿಗತ್ತಂತ ನಾನು ವಿಚಾರ ಮಾಡ್ತಾ ಇದ್ದೀನಿ, ಏನು ಸಿಗ್ತಾ ಇಲ್ಲ ಅಂತ ನೀವು ನೋಡ್ತಾ ಇದ್ದೀರಿ. ಆದರೂ ಕೂಡ ನಾನು ಹೋಗ್ತಾ ಇದ್ದೀನಿ ಹಾಗೆ ಸ್ವೈ. Okay okay, right side right side right side right side. ಈಗ ನಾನು ಇಕ್ಕಿರಿಸಿದ್ದೀನಿ ನೋಡಿ, ಆಗ ಸುಟ್ಟು ನಾನು ಇಕ್ಕಿರಿಸಿದ್ದಿಲ್ಲ. ಓಕೆ, ಇಲ್ಲಿ ನಮಗೆ ಸುಟ್ಗ್ಯಾಸ್ ಸಿಕ್ತು. ನಾವು ರೈಟ್ ಸೈಡಿಂದ ಮತ್ತೆ ಲೆಫ್ಟ್ ಸೈಡ್ಗೆ. ಓಕೆ, ಗಾಡಿನೂ ಕೂಡ ಬ್ಲಾಸ್ಟ್ ಆಗ್ತಾ ಇದೆ ಇಲ್ಲೇ. ಓ ತೇರಿ, ಗಾಡಿನೂ ಕೂಡ ಬ್ಲಾಸ್ಟ್ ಆಗ್ತಾದೆ, ನನಗೆ ಬಿಡ್ತಾ ಇಲ್ಲ ಇವರು. ಓ seven minutes. Okay okay okay, ಇಲ್ಲೇ ಸ್ವಲ್ಪ, ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ. ಓಕೆ, ಇಲ್ಲೇ ಇದೆ, ಇಲ್ಲೇ ಇದೆ, ಇಲ್ಲೇ ಇದೆ, ಇಲ್ಲೇ ಇದೆ. ಓ ತೇರಿ, ನನಗೆ ಕೊಡ್ತಾ ಇಲ್ಲಪ್ಪ ಇವರು, ನನಗೆ ಹೋಗಾಕ ಕೊಡ್ತಾ ಇಲ್ಲ. ನಡಿ ಯಾರು ಇವರು, ನನಗೆ ಹೋಗಾಕ ಕೊಡ್ತಾ ಇಲ್ಲ. ನಾನು ಇವ್ರು ಬೆನ್ನು ಹತ್ಬಿಟ್ರಪ್ಪ. ನನಗೆ ಒಂದು ಏನಾದರೂ ಒಂದು ಸ್ಮಾಲ್ ಗಿಫ್ಟ್ಸ್ ಕೊಟ್ಟಿರ್ತಾರಪ್ಪ ಆಗದಿ. ಹಾಂ, ಇದೇ ಬೇಕಾಗಿತ್ತು. ಏನು ಸಿಗತ್ತೆ, ಏನು ಸಿಗತ್ತೆ? ಓ ತೇರಿ, ಇದು ಕೊಟ್ರಪ್ಪ. ಬರಲೆ, ಯಾರ್ಯಾರು ಬರ್ತೀರ ಬರ್ರಿ. ನನ್ನ ಮುಟ್ಟಿದ್ರೆ ಸಾಕಲ್ಲೇ, ನೀವು ಎಲ್ಲರೂ ಚೂರು ಚೂರು ಚಂದ ಚೂರಾಗ್ಬಿಡ್ತೀರ. ನನ್ನ ಮುಟ್ರೆ ಸಾಕು, ನೀವು ನನ್ನ ಮುಟ್ರೆ ಸಾಕು. ಏ ಬಾಂಬ್ ಹಾಕಕ್ಕೂತಾನ, ಅವಂದೇನು ಬಾಂಬ್ ನನಗೆ ಹತ್ತತ್ತ? ಬರ್ಲಿ ತಡಿ, ಬಾ ಬಾ, ನೀನು ನನ್ನ ಮುಟ್ಟ, ನನಗೆ ಬಾ, ನಾನು ಅಷ್ಟೇ ಮುಟ್ಟು ನೋಡು. ಇವಾಗ ಏನಲ್ಲ, ನಾನು ಪಾರಾಗ್ಬೇಕು ಇವಾಗ, ಇಲ್ಲ ನನಗಾಗಿ ಬ್ಲಾಸ್ಟ್ ಮಾಡಿಬಿಟ್ಟರು. Last the game. Okay, right side left side. ಮತ್ತು ಇವಾಗ ಹೋಗ್ತಾರಂತ ನಾನು ಮತ್ತೆ ಕೂಡ ಅಮೇಜಿಂಗ್ ಗಾಡಿ ಹೊಡ್ಯಾಕಂತ್ರು ಅಮೇಜಿಂಗ್ ಐತ್ರಿ. ಎಷ್ಟು ಕ್ಲ್ಯಾರಿಟಿ, ಎಷ್ಟು ವಾವ್. ಬೆನ್ನ ಹತ್ತಿದ್ರು ಪೊಲೀಸರು, ಬೆನ್ನ ಹತ್ತಿದ್ರು ಅವ್ರು, ಬೆನ್ನ ಹತ್ತಿದ್ರು ಅಂತ ತಿಳ್ಕೊ, ನಂದು ಏನೋ ಎತ್ತಾರ ಅಂತೇಳಿ ತಿಳ್ಕೊಂಬಿಡ್ಬೇಕು. ಏನು ಸಿಗತ್ತಂಥದ್ದು? ಓ ಬಾಂಬ್ ಸಿಕ್ತಲ್ಲ, ಇವಾಗ ನೋಡೋಣ ಹೆಂಗೆ ಮಾಡ್ತೀನಿ ಅನ್ನೋದು. ಮೊದಲು ಇಲ್ಲಿಂದ ಪಾರಾಗಬೇಕು ನಾನು, ಬೆನ್ನ ಹತ್ತಿಬಿಟ್ಟಿದ್ದಾರೆ. ಓಕೆ, ಯಾರೆಲ್ಲರೂ ಪಾರು ಮಾಡ್ಕೊಂಡೆ.
ಎಲ್ಲೆಲ್ಲಿ ಹೋಗಾಕತ್ತೀನಿ ನನಗೆ ಗೊತ್ತಾಗ್ತಾ ಇಲ್ಲಲ್ಲ. ಅಯ್ಯೋ ಯಪ್ಪ, ಇವರೆಲ್ಲರಿಗೆ ನಾನು ಬೆನ್ನತ್ತು ಬೇತಾಳ ಮಾಡಿಬಿಟ್ಟೆ. ಗಾಡಿ ಬಂದು ಇಕ್ಕಸ್ತು. ಓಹೋ, ಯಾವುದೋ ಗಾಡಿ ಬ್ಲಾಸ್ಟ್ ಆತು, ಇರಲಿ. ಸಂಧ್ಯಾ ಸಂಧ್ಯಾಗ ಹೋಗ್ಬಿಡ್ತೀವಿ ನಾವು. ನಾವು ನನಗೇನು ಮುಟ್ತಾರೆ ಅವರು ನೋಡು ಅಂತಡಿ. ಗಾಡಿ ಅಲ್ಲೇ ಮಗನ. ಓ, ನಾನು ಸಿಕ್ಕಾಕೊಂಡೆ, ನಾನು ಸಿಕ್ಕಾಕೊಂಡೆ, ನಾನು ಸಿಕ್ಕೊಂಡೆ. ಓ ಶಟ್, ಗಾಡಿ ಬಂದು ಇಕ್ಕಸ್ತಾರಪ್ಪ ಬರೀ ಅವನವನು. ಇವು ಕೆಬ್ಬನಿದ್ದಂಗೆ ಅದಾವಲ್ಲೋ ಮಾರಿ, ಅವು ಕಟ್ಗಿನ ಮಾಡಿ ನಾನು. ಅಲ್ಲೈತಿ ಸುಟ್ಗ್ಯಾಸ್ ಅಲ್ಲೈತಿ. ವಾ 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 ವಾ, ಎಂಥ ರೈಡ್ಗಳು ನಂದು. ಬೇಡ ಬೇಡ, ಏ ತೊಗೊಳಕ್ ಬೇಡ. ಏ ಅಪ್ಪ, boom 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 boom. Okay, ಯಾರು ನಾನ ಮಾಡಿದ್ದದು. ಬೂಮ್ ಬೂಮ್, ನನ್ನ ಅಡ್ಡ ಬರಬೇಡ್ರಂತೆ ನಾನು ವಿಚಾರ ಮಾಡ್ತಾ ಇದ್ದೀನಲ್ಲ. ಗಾಡಿ ಓಕೆ, ಇನ್ನೊಂದು ಐತಿ, ಇನ್ನೊಂದು. ಯಾ ಬಾಂಬ್ ಬ್ಲಾಸ್ಟ್ ಮಾಡಿದ್ರಪ್ಪ ಇವರು, ಗಾಡಿನ ಬ್ಲಾಸ್ಟ್ ಮಾಡಿದ್ರ ಅವ್ರು, ಏನೂ ಮಾಡಕ್ಕೆ ಬರಲ್ಲ ಹಲಾಸ್. ಆದರೂ ಕೂಡ ಇನ್ನೊಂದಿತ್ತು ಚಾನ್ಸಸ್, ಅದು ನಾವು ಪಾರ್ ಮಾಡೋಕ್ಕೆ ಬರ್ತಿತ್ತು, ಆದರೆ ಕೂಡ ಬರಲಿಲ್ಲ. ಈ ಗೇಮು ಅದ್ಭುತಾಗಿ ಇತ್ತು, ನಾವು ಅದ್ಭುತಾಗಿ ಆಡಿದ್ವಿ. ಮತ್ತೆ ಕೂಡ ಈಗ ನೆಕ್ಸ್ಟ್ ಗೇಮ್ದಲ್ಲಿ ಸಿಗೋಣ, ಮತ್ತೆ ನೆಕ್ಸ್ಟ್ ಪಿಕ್ಚರ್ದಲ್ಲಿ ಸಿಗೋಣ. ಇದೇ ಥರ ಅಮೇಜಿಂಗ್, ಇದೇ ಥರ ಅಗದಿ ಮಸ್ತಾದ ಒಂದು ಗೇಮ್ ಮತ್ತೆ ಕೂಡ ತರ್ತಾ ಇದ್ದೀನಿ ನೆಕ್ಸ್ಟ್ ಗೇಮ್ದಲ್ಲಿ. ಬನ್ನಿ ಹಾಗಾದರೆ ಸಬ್ಸ್ಕ್ರೈಬ್.